ಒಮ್ಮೊಮ್ಮೆ ನಮಗೆ ಥಟ್ ಅಂತ ಕೋಪ ಬಂದ್ಬಿಡತ್ತೆ. ನೋಡು, ಅವಳು ಫೋನೇ ರಿಸೀವ್ ಮಾಡಲಿಲ್ಲ ಅಂತ ಸಿಟ್ಟು ಮಾಡ್ಕೋತೀವಿ. ಒಮ್ಮೊಮ್ಮೆ ನಮಗೆ ಥಟ್ ಅಂತ ಕಸ್ವಿಸಿ ಆಗತ್ತೆ, ಯಾರೋ ನಮ್ಮಿಂದ ದೂರ ಹೋಗ್ತಾ ಇದ್ದಾರೇನೋ ಅನ್ನೋ ಭಾವನೆ. ಒಮ್ಮೊಮ್ಮೆ ಥಟ್ ಅಂತ ಮನಸ್ಸು ಖಿನ್ನವಾಗಿ ಈ ಸಂಬಂಧ ಇಷ್ಟೇನಾ ಅಂತ ತೀರ್ಮಾನಕ್ಕೆ ಬಂದ್ಬಿಡ್ತೀವಿ. ಈ ಥಟ್ ಅಂತ ಬರೋ ಕೋಪ ಥಟ್ ಅಂತ ಹೋಗಲ್ಲ. ಫೋನ್ ರಿಸೀವ್ ಮಾಡಲ್ಲ, ಮೆಸೇಜಸ್ಗೆ ರಿಪ್ಲೈ ಮಾಡಲ್ಲ, ಎದುರಿಗೆ ಸಿಕ್ಕಿದ್ರೆ ಅವಾಯ್ಡ್ ಮಾಡ್ತೀವಿ, ನಾನು ಬುದ್ಧಿ ಕಲಿಸ್ತೀನಿ ನೋಡು ಅನ್ನೋ ಧೋರಣೆಗೆ ಬಿದ್ದುಬಿಡ್ತೀವಿ. ಥಟ್ ಅಂತ ಬರೋ ಸಿಟ್ಟು ಸಹಜ. ಆದರೆ ಈ ಥಟ್ ಅಂತ ಬರೋ ಕೋಪಕ್ಕೆ ಇಷ್ಟೇ ಆಯಸ್ಸು ಅಂತಾನು ನಾವು ನಿರ್ಧಾರ ಮಾಡಬೇಕು. ಯಾಕೆ ಅಂದರೆ ಆ ಸಿಟ್ಟು ಕ್ಷಣ ಮಾತ್ರದ್ದು. ಕ್ಷಣಕ್ಕೆ ಆಗೋ ಸಿಟ್ಟಿನಿಂದ ವರ್ಷಾನುಗಟ್ಟಲೆ ಕಟ್ಟಿದ ಸಂಬಂಧಕ್ಕೆ ಮೋಸ ಮಾಡಬಾರ್ದು ಅಲ್ವಾ? ಅದು ಒಂದು ತರಹ ಯುದ್ಧದಲ್ಲಿ ಬಾಂಬ್ ಹಾಕದ ಹಾಗೆ. ಕ್ಷಣದಲ್ಲಿ ಬಿದ್ದ ಬಾಂಬಿಂದ ನಗರಗಳೇ ನೆಲ್ಸಮ ಆಗಿರೋ ಇತಿಹಾಸದಿಂದ ನಾವೇನು ಕಲ್ತ್ವಿ ಅಂತ ಪ್ರಶ್ನೆ ಮಾಡ್ಕೋಬೇಕು. ಸಿಟ್ಟು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಒಂದು ದಿನ, ಒಂದು ವಾರ, ಒಂದು ತಿಂಗಳೇ ಕೋಪ ಮಾಡ್ಕೊಳ್ಳಿ. ಆದರೆ ಅದಕ್ಕೆ ಇಂತಿಷ್ಟೇ ಆಯಸ್ಸು ಅಂತ ಕೊಡಿ. ಆಯಸ್ಸಿಗಿಂತ ಹೆಚ್ಚಾಗಿ ಅದು ಜೀವಿಸಿದ್ರೆ ಸಾಯೋದು ಸಂಬಂಧ. ಉಸಿರಾಡುವ ಪ್ರತಿಯೊಂದಕ್ಕೂ ಜೀವನದಲ್ಲಿ ಎಕ್ಸ್ಪೈರಿ ಡೇಟ್ ಅಂತ ಇದೆ. ಸಂಬಂಧವೂ ಉಸಿರಾಡತ್ತೆ. ಅದಕ್ಕೆ ನಮ್ಮ ಭಾವನೆಗಳು ಬೇಕು, ಸಮಯ ಕೊಡಬೇಕು, you are important to me ಅಂತ ಎಕ್ಸ್ಪ್ರೆಸ್ ಮಾಡಬೇಕು, ಕ್ಷಮಿಸಬೇಕು, ಎಲ್ಲಕ್ಕಿಂತ ಹೆಚ್ಚಾಗಿ ಮಾತಾಡಬೇಕು. ಬಾಂಧವ್ಯವೇ ಇಲ್ಲ ಅಂದರೆ ಸಂಬಂಧ ಎಲ್ಲಿಂದ ಉಸಿರಾಡಬೇಕು? ಥಟ್ ಅಂತ ಬರೋ ಕೋಪಕ್ಕೆ ಇಂತಿಷ್ಟೇ ಆಯಸ್ಸು ಅಂತ ನಿರ್ಧಾರ ಮಾಡಿ ಮಾತಾಡಿ. ಭಾವನೆಗಳು ನಮ್ಮಿಂದ, ನಾವೇ ಭಾವನೆಗಳಲ್ಲ.